ಊಟಕ್ಕೆ ಉಪ್ಪಿನಕಾಯಿ ಇದ್ರೇ ಚೆಂದ ಅಲ್ವಾ? ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಒಂದು ಹುಣಸೆ ತೊಕ್ಕು ತುಂಬಾ ಫೇಮಸ್ ಅಂತ ಹೇಳ್ಬೋದು. ಈ ಒಂದು ಹುಣಸೆ ತೊಕ್ಕನ್ನು ಎಲ್ಲ ರಾಜ್ಯಗಳಲ್ಲೂ ಹಾಕ್ತಾರೆ, ಆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ರೊಟ್ಟೆ ಜೊತೆಗೆ ಕಾಳು ಜೊತೆಗೆ ಇದು ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಹುಣಸೆಕಾಯಿಂದ ಮಾಡಿರುವಂಥ ಈ ಒಂದು ತೊಕ್ಕು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರ ಬೆನಿಫಿಟ್ಸ್ಗಳು ತುಂಬಾ ಇವೆ. ಅದರಲ್ಲಿ ಮೇನಾಗಿ ಡೈಜೆಷನ್ ಆಗುತ್ತೆ, ಇದಕ್ಕೆ ಊಟ ಹೆಚ್ಚಾಗಿ ಸೇರುತ್ತೆ, ಆರೋಗ್ಯ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಇದನ್ನು ನಾನು ಮಾರಾಟ ಮಾಡ್ತೇನೆ, ಬಹಳ ಹಾಕಿರ್ತೇನೆ, ಅಂದರೆ ಒಂದು 8-10 ಕ್ವಿಂಟಲ್ ಹಾಕಿರ್ತೀನಿ, ಒಂದು ವರ್ಷಕ್ಕೆ ಸಾಕಾಗುತ್ತೆ. ರೈತರಿಂದ ನೇರವಾಗಿಯೇ ಇದನ್ನು ನಾನು ಖರೀದಿ ಮಾಡಿರುತ್ತೇನೆ, ಫ್ರೆಶ್ ಆಗಿ ಸಿಕ್ಕಿರುತ್ತೆ ನನಗೆ ಇದು. ಹೆಣ್ಮಕ್ಳನ್ನ ಕರ್ಕೊಂಡು ನಾನು ಕೂಡ ಅವರೊಟ್ಟಿಗೆ ನಾರನ್ನು ತೆಗಿತಾ ಇದ್ದೇವೆ ಫ್ಯಾಕ್ಟ್ರಿಯಲ್ಲಿ. ನಾನು ಇದನ್ನು ಮಾರಾಟ ಮಾಡೋದ್ರಿಂದ ಬಹಳನೇ ಹಾಕ್ತೇನೆ ನಾನು. ಈ ಥರ ನಾರುಗಳನ್ನು ತೆಗೆದು ಕ್ಲೀನಾಗಿ ತೊಳೆದಿರ್ತೇವೆ ಮೊದಲು, ಆ ನಂತರ ನಾರನ್ನು ತೊಳೆದು ಈ ಥರ ಮಷಿನ್ಗೆ ಹಾಕ್ತಾಯಿದ್ದೀನಿ. ಆವಾಗೆಲ್ಲ ಕಲ್ಲುಗಳಲ್ಲಿ ರುಬ್ತಾಯಿದ್ರು, ಇವಾಗ ಕಲ್ಲುಗಳು ಎಲ್ಲಿವೆ, ಡ್ಯಾಮೇಜ್ ಆಗಿವೆ ಅಥವಾ ಗಲೀಜಲ್ಲಿ ಇರುತ್ತೆ. ಹಾಗಾಗಿ ನಾನು ಈ ಥರದ ಮಷಿನ್ಗೆ ಹಾಕ್ತೇನೆ. ನನ್ನ ಹತ್ರ ಮಷಿನ್ ಇದೆ. 5 kgಯಷ್ಟು ಹುಣಸೆಕಾಯಿ ಸೇರಿಸ್ತಾ ಇದ್ದೀನಿ. 5 kgಗೆ ಅರ್ಧ kg ಮೆಂತ್ಯ ಪುಡಿ, ಅರ್ಧ kg ಅರಿಶಿಣ ಪುಡಿ, 1 kg ಉಪ್ಪು ಬೇಕಾಗುತ್ತೆ. ಅರ್ಧ kg ಹಸಿರು ಮೆಣಸಿನ್ಕಾಯಿ ಹಿಂಡಿ ನಾನು ಮೊದಲೇ ರೆಡಿ ಮಾಡಿಬಿಟ್ಟಿರ್ತೀನಿ. ಎಲ್ಲ ತುಂಬ ಖಾರ ಇರುವಂಥ ಹಸಿರು ಮೆಣಸಿನ್ಕಾಯಿ ಹಿಂಡಿನ ಮೊದಲೇ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ ತುಂಬಿಸೋಸಿ. ಮೆಂತ್ಯ ಪುಡಿ ಕೂಡ ನಾನು ಡ್ರೈ ಆಗಿರೋದನ್ನು ಹಾಕ್ತೇನೆ. ಅದು ಕೂಡ ಅರಿಶಿಣ ಮಷಿನ್ ಇದೆ, ಅದನ್ನು ಕೂಡ ಅರಿಶಿಣ ಕೊಂಬಿಂದ ಪುಡಿ ಮಾಡಿರ್ತೀನಿ, ಫ್ರೆಶ್ ಆಗಿರುವಂಥ ಅರಿಶಿಣ ಕೊಂಬು. ಮೆಣಸಿನ್ಕಾಯಿ ಹಿಂಡಿ, ಉಪ್ಪು ಮತ್ತು ಹುಣಸೆಕಾಯಿ ಸಣ್ಣಗೆ ಆಗಿದೆ ಅಲ್ವಾ. ಇವಾಗ ಮೆಂತ್ಯ ಪುಡಿ ಮತ್ತು ಫ್ರೆಶ್ ಆಗಿರುವಂಥ ಅರಿಶಿಣ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಹಿಂಗು ಕೂಡ ಹಾಕ್ತೇವೆ ಇದಕ್ಕೆ. 5 kgಗೆ 100 ಗ್ರಾಮಷ್ಟು ಹಿಂಗಾದರೆ ಸಾಕಾಗುತ್ತೆ. ಈ ಥರ ಆ ಮಷೀನಲ್ಲೇ ಸಣ್ಣ ಮಾಡಿಕೊಟ್ಟು ಬಿಡುತ್ತೆ, ಹಾಗಾಗಿ ತಡ ಆಗೋದಿಲ್ಲ. ಇಲ್ಲಿ ನಾವು ಹಾಕ್ತಾಯಿದ್ದೀವಿ, ಅಲ್ಲಿ ಹೆಣ್ಮಕ್ಳೆಲ್ಲ ಸೋಸ್ತಾ ಇದ್ದಾರೆ, ಅದರ ನಾರನ್ನೆಲ್ಲ ತೆಗಿತಾ ಇದ್ದಾರೆ. ನೋಡಿ, ಇಲ್ಲಿ ಗ್ರೀನಾಗಿ ಕಾಣಿಸ್ತಾ ಇದೆ, ಅಲ್ಲಿ ನೆರಳು ಬಿದ್ದಿತ್ತು, ಏನು ಲೈಟ್ ಇಲ್ವಲ್ಲ, ಹಾಗಾಗಿ ತುಂಬಾ ಯೆಲ್ಲೋ ಕಲರ್ ತುಂಬಾ ಚೆನ್ನಾಗಿರುತ್ತೆ. ಕೈಗೆ ಗ್ಲೌಸ್ ಹಾಕಿಲ್ಲ ಅಂತ ನೀವು ಅನ್ಬೋದು, ಆ ಹುಳಿಗೆ ಇದಕ್ಕೆ ಅದು ಗ್ಲೌಸ್ ತಡೆಯೋದಿಲ್ಲ, ಕಿತ್ತೋಗ್ಬಿಡುತ್ತೆ, ಅದರಲ್ಲಿ ಸೇರ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೈಯನ್ನು ಕ್ಲೀನಾಗಿ ತೊಳೆದು ಕೈಯಿಂದನೇ ಮಾಡ್ತಾರೆ, ಏನೂ ಆಗೋದಿಲ್ಲ. ಅದರಲ್ಲಿ ಬ್ಲೇಡ್ ಇರುತ್ತಲ್ಲ, ಹಾಗಾಗಿ ಗ್ಲೌಸ್ ಕಟ್ಟಾಗುತ್ತೆ. ನಾವು ಕೈಯಿಂದನೇ ಮಾಡ್ತೇವೆ. ಈ ಥರ ಹುಷಾರಾಗಿ ಮಾಡ್ತಾರೆ ಹುಡುಗರು. ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇಷ್ಟೊಂದು ಆಗಿತ್ತು ಇದು. ನೋಡಿ, ಕಲರ್ ಎಷ್ಟೊಂದು ಎಲ್ಲೋ ಕಾಣಿಸ್ತಾ ಇದೆ ಅಲ್ವಾ, ಇದೇ ರೀತಿಯೇ ಇರುತ್ತೆ. ತುಂಬಾ ಹಾಕಿದ್ದೆ, ಇದು ಒಂದು ಸ್ಟೆಪ್, ಇದು ಇನ್ನೂ ಒಂದು ಇದರಷ್ಟೇ ಇನ್ನೊಂದು ಇದಾಗಿತ್ತದು, ಬೆಟ್ಟ ಅಂತ ಕರಿಬೋದು. ಈ ಥರ ಪೀಸ್ ಪೀಸ್ ಮಾಡ್ತಾರೆ ನಾರುಗಳನ್ನೆಲ್ಲ ತೆಗೆದು, ಅಂದರೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಸಣ್ಣ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಸಣ್ಣ ಪ್ರಮಾಣದಲ್ಲಿ ಬೇಕು ಅಂದರೆ ಹೇಳಿ, ನಾನು 1 kg ಹಾಕೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಅದರ ಅವಶ್ಯಕತೆ ಇಲ್ಲ. ಹಾಕುವಂಥ ಮೆಥಡ್ ಗೊತ್ತಿದ್ದರೆ ಸಾಕು. ಯಾವುದಕ್ಕೆ ಎಷ್ಟು ಹಾಕಬೇಕು ಅಂತ ಗೊತ್ತಿದ್ದರೆ ಎಷ್ಟು ಬೇಕಿದ್ದರೂ ನಾವು ಮಾಡಬಹುದು. ಸಣ್ಣ ಪ್ರಮಾಣದಲ್ಲಿ ತಿಳ್ಕೊಳ್ಳಿ, ದೊಡ್ಡ ಪ್ರಮಾಣದಲ್ಲಿ ಅದನ್ನೇ ಹಾಕಿ ಬರುತ್ತೆ ಅಷ್ಟೇ.
ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.